ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು kuvempu ಬರೆದಂತಹ ಸ್ಮಶಾನ ಕುರುಕ್ಷೇತ್ರಂ ಅನ್ನುವಂತಹ ಒಂದು ನಾಟಕದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ ನಾಟಕದಲ್ಲಿ ಕೌರವರು ಮತ್ತು ಪಾಂಡವರ ನಡುವೆ ನಡೆದಂತಹ ಕುರುಕ್ಷೇತ್ರ ಯುದ್ಧದ ಒಂದು ಭಯಾನಕ ದುರಂತವನ್ನು ನಾವಿಲ್ಲಿ ಕಾಣಬಹುದು. ಈ ನಾಟಕದ ಮೂಲ ತಿರುಳು ಯಾವುದಂದರೆ, ಇಲ್ಲಿ ದ್ವಾಪರ ಯುಗದ ಅಂತ್ಯ ಹಾಗೂ ಕಲಿಯುಗದ ಆರಂಭ, ಇವೆರಡರ ನಡುವಿನ ಒಂದು ನಿರೂಪಣೆಯನ್ನು ನಾವು ಈ ನಾಟಕದಲ್ಲಿ ಗಮನಿಸಬಹುದು. ದ್ವಾಪರ ಯುಗದ ಪ್ರವರ್ತಕನಾದಂತಹ ದ್ವಾಪರ, ಆತನ ಮನದ ಅಳಲು ಇಲ್ಲಿ ನಾವು ಕಾಣುವಂಥದ್ದು. ನಿನ್ನೆ ತಾನೇ ಯುದ್ಧ ಭೂಮಿಯಾಗಿದ್ದ ಕುರುಕ್ಷೇತ್ರ ಇಂದು ಸ್ಮಶಾನ ಕುರುಕ್ಷೇತ್ರವಾದದ್ದನ್ನು ಕಂಡಂತಹ ದ್ವಾಪರ ಇದನ್ನು ತಾನು ಊಹಿಸಿರಲೇ ಇಲ್ಲ ಎಂದು ವಿಸ್ಮಯಗೊಳ್ಳುತ್ತಾನೆ. ತನ್ನ ಯುಗದ ಅಂತ್ಯದಲ್ಲಿ ನಡೆದಂಥ ಈ ಭೀಕರ ದುರಂತಕ್ಕೆ ಆತ ತೀವ್ರವಾಗಿ ನೊಂದುಕೊಳ್ಳುತ್ತಾನೆ. ತನ್ನ ಅಧಿಕಾರವನ್ನು ಕಲಿಗೆ ಒಪ್ಪಿಸಿಕೊಟ್ಟು ಕಲಿಯುಗದ ಹಿರಿಮೆಯನ್ನು ಕೇಳಿ ತಿಳಿದು ಕೊನೆಗೆ ತನಗೆ ಪ್ರಿಯನಾದ ದುರ್ಯೋಧನನ ಕೊನೆಯ ದರ್ಶನ ಪಡೆದು ಆತ ದ್ವಾಪರ ಹೊರ ದ್ವಾಪರಕ್ಕೆ ಹೊರಟು ಹೋಗುತ್ತಾನೆ. ಇವಿಷ್ಟು ಈ ನಾಟಕದ ಒಂದು ಆಶಯ ತಿರುಳು. ಮೊದಲ ಪ್ರಶ್ನೆ ಯಾವುದು ಬರ್ತದೆ ಅಂತ ನೋಡೋಣ. ಈ ಪ್ರಶ್ನೆ ಎಂಟು ಅಂಕಗಳಿಗೆ ಇರುವಂಥದ್ದು. ಒಟ್ಟು ಮೂರು ಪ್ರಶ್ನೆಗಳಿವೆ. ಆ ಮೂರು ಪ್ರಶ್ನೆಗಳಿಗೆ ನಾನು ಕೊಡುವಂಥ ಉತ್ತರ ಒಂದೇ ಆಗಿರ್ತದೆ. ಆ ಮೂರು ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನೀವು ಒಂದೇ ರೀತಿಯ ಉತ್ತರವನ್ನು ಬರೆಯಿರಿ. ಹಾಗೆ ವಿದ್ಯಾರ್ಥಿಗಳೇ, ಇದರಲ್ಲಿ ಎರಡು ಪ್ರಶ್ನೆಗಳಿಗೆ ಮಾತ್ರ ನಾನು ಉತ್ತರವನ್ನು ಹೇಳ್ತೇನೆ. ಅಂದರೆ ಎಂಟು ಅಂಕದ ಪ್ರಶ್ನೆ ಮತ್ತು ಆರು ಅಂಕದ ಪ್ರಶ್ನೆ. ಉಳಿದ ಈ ಒಂದು ನಾಟಕಕ್ಕೆ ಸಂಬಂಧಿಸಿದ ಹಾಗೆ ಉಳಿದ ಪ್ರಶ್ನೆಗಳನ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸರಿ, ಪ್ರಶ್ನೆ ಯಾವುದು ಬರ್ತದೆ ಅಂತ ನೋಡೋಣ. ಸ್ಮಶಾನ ಕುರುಕ್ಷೇತ್ರಂ ತನ್ನ ಕಾಲದ ಅಂತ್ಯದಲ್ಲಿ ನಡೆದ ಸರ್ವನಾಶದ ಕುರಿತಾಗಿ ದ್ವಾಪರನ ಅಳಲನ್ನು ವಿವರಿಸಿ. ಅಥವಾ ಎರಡನೇ ಪ್ರಶ್ನೆ, ಕುರುಕ್ಷೇತ್ರ ರಣಾಂಗಣ ಭಾರತ ಯುದ್ಧದಿಂದ ಸ್ಮಶಾನ ಕುರುಕ್ಷೇತ್ರವಾದುದನ್ನು ಕವಿ ದ್ವಾಪರನ ಮೂಲಕ ಹೇಗೆ ಪ್ರತಿಪಾದಿಸುತ್ತಾನೆ ವಿವೇ ವಿವೇಚಿಸಿರಿ. ಮೂರನೇ ಪ್ರಶ್ನೆ, ಭಾರತ ಕುರುಕ್ಷೇತ್ರ ಭೀಕರ ಸುಡುಗಾಡಾದ ಬಗೆಯನ್ನು ವಿದುರನ ಅಳಲಿನ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಉತ್ತರ ಈ ರೀತಿ ಇದೆ. ಕೌರವರು ಮತ್ತು ಪಾಂಡವರ ರಾಜ್ಯದ ದಾಹ ಭಾರತ ಕುರುಕ್ಷೇತ್ರ ರಣಾಂಗಣವನ್ನು ಸ್ಮಶಾನ ಕುರುಕ್ಷೇತ್ರವನ್ನಾಗಿ ಮಾಡಿಬಿಟ್ಟದ್ದು ಒಂದು ಬಹುದೊಡ್ಡ ದುರಂತದ ಸಂಗತಿ.
ಹದಿನೆಂಟು ದಿನಗಳು ರಣಕೋಲಾಹಲದಿಂದ ತುಂಬಿ ತುಳುಕಿದ ಮಹಾಭಾರತ ಸಂಗ್ರಾಮ ಸಂಪೂರ್ಣವಾಗಿ ಕೊನೆಗೊಂಡ ದಿನ ಘೋರ ವಿಷಾದದ ರಾತ್ರಿ. ಅದುವರೆಗೂ ರಣರಂಗವಾಗಿದ್ದ ಕುರುಕ್ಷೇತ್ರ ಅಂದು ಭೀಷಣ ಸ್ಮಶಾನವಾಗುತ್ತದೆ. ತನ್ನ ಕಾಲದ ಅಂತ್ಯದಲ್ಲಿ ನಡೆದ ಈ ಭೀಕರ ದುರಂತವನ್ನು ಕಂಡ ಯುಗ ಪುರುಷ ದ್ವಾಪರ ತೀವ್ರ ಮನನೊಂದು ದುಃಖಿಸುವಂತಹ ಸನ್ನಿವೇಶ ಇಲ್ಲಿ ನಾವು ಕಾಣಬಹುದು. ದ್ವಾಪರನ ಅಳಲಿನ ಹಿನ್ನೆಲೆಯಲ್ಲಿ ಅದನ್ನು ಇಲ್ಲಿ ನೋಡಬಹುದು. ಇದೇನಿದು ಭಾರತ ಕುರುಕ್ಷೇತ್ರ ಈ ದಿನ ಮಂಕಾದ ಸುಡುಗಾಡಿನಂತಿದೆಯಲ್ಲ. ನಿತ್ಯವೂ ಆಲಿಸಿದ ದೆಸೆ ದೆಸೆಗಳನ್ನು ತುಂಬಿದ ರಣಕಹಳೆಗಳ ದನಿಯಿಲ್ಲ. ಹೆಚ್ಚಾದ ವೀರರ ಅಟ್ಟಹಾಸದ ಕಾಕುಗಳ ಭೀಷಣ ಸ್ವರವಿಲ್ಲ. ಕಡುಗಿ ಕಾದುವ ಭಟರ ಖಡ್ಗಗಳ ಸಪ್ಪಳವಿಲ್ಲ. ಅತಿರಥರ ಕಲಾಕಲ ನಿನಾದದಿಂದೊಡಗೂಡಿದ ಹೊರಹೊಮ್ಮುವ ಕೋದಂಡ ಪಾಣಿಗಳ ಸಿಂಜನಿಯ ಟಂಕೃತಿಯ ಸಿಂಗ್ ನಿರ್ಘೋಷ ಇಂದು ಎತ್ತ ಹೋಯಿತು. ಕಿಡಿಗೆರೆಯುವ ಮಂತ್ರಾಸ್ತ್ರ ಶಸ್ತ್ರಗಳ ರೂಕ್ಷ ದೀಧತಿ ಎಲ್ಲಿ ಹೋಗಿದೆ? ಮುಗಿಲ ತೆರೆಯನ್ನು ಸೀಳಿ ಎಡೆಬಿಡದೆ ಆಗಸಕ್ಕೆ ಚಿಮ್ಮುತ್ತಿದ್ದ ಬಾಣಗಳ ಸುರಿಮಳೆಯಲ್ಲಿ, ಗದೆಯ ಗಾಳಿಯಲ್ಲಿ ವೈರಿಗಳೆಂಬ ತರಗೆಲೆಯ ಸಮೂಹವನ್ನು ಗಿರಿಗಿಟ್ಟಿ ಆಡಿಸಿದ ಭೀಮನ ವಾಣಿಯಲ್ಲಿ, ತನ್ನ ವಾಹಿನಿಯ ವೀರಾಳುಗಳನ್ನು ಹುರುಡಿಸಲು ಹುರಿಗೊಳಿಸಿದ ಆ ಸರ್ಪಕೇತನದ ಹರಿಕಂಠ ಗರ್ಜನೆ ಇಂದು ಎತ್ತ ಅಡಗಿದೆ. ಅರ್ಜುನನ ಗಾಂಡೀವ ಏನಾಯಿತು? ಕುರದಳದ ಕೆಚ್ಚೆದೆ ಬಿರಿಯುವಂತೆ ಮೊಳಗಿದ ಆ ಪಾಂಚಜನ್ಯವೆಲ್ಲಿ? ಬಿಂಕದಲ್ಲಿ ಕೊಂಕು ಕೊರಳನ್ನು ಮಾಡಿ ಕೆನೆದ ಆ ತಾ ತುರಗತತಿಯ ಹೇಷಾರವು ಇಂದು ಯಾವ ನೀರವತೆ ನುಂಗಿತು? ಹೇಷಾರವವನ್ನು ಇಂದು ಯಾವ ನೀರವತೆ ನುಂಗಿತು? ಸೊಂಡಿಲನ್ನು ಮೇಲಕ್ಕೆತ್ತಿ ಮುಂದೆ ನುಗ್ಗುತ್ತಿದ್ದ ಬಲ್ಮೆಯ ಗಜಗಳು ಮುತ್ತುತ್ತಿರುವ ಕತ್ತಲೆಯ ಕಡಲಿನಲ್ಲಿ ಕರಗಿ ಹೋದವೇನು? ಇದುವರೆಗೆ ಕುರುಕ್ಷೇತ್ರ ಅರಸರ ರಣರಂಗವಾಗಿತ್ತು. ಈ ಹೊತ್ತು ಅದು ಕೊಳೆಯುತ್ತಿರುವ ಹೆಣದ ಬೀಡಾಗಿ ಬಿಟ್ಟಿದೆ, ಹೆಣದ ರಾಶಿಯಾಗಿ ಬಿಟ್ಟಿದೆ. ನಿನ್ನೆ ಇದು ಮೈಗಲಿಗಳ ಆಡಂಬಲವಾಗಿತ್ತು, ಅಂದರೆ ಪರಾಕ್ರಮದ ಮೈದಾನವಾಗಿತ್ತು. ಇಂದು ಇದು ಪಿಶಾಚಿಗಳು ಅಲೆದಾಡುತ್ತಿರುವ ಮಸಣವಾಗಿದೆ. ಕಾಳಗದ ನೆಲೆಗಳು ಬಿತ್ತರದ ಮಸಣಗಳಾಗಿವೆ. ಕಾಳಗವು ಬಿತ್ತರದ ಕೊಲೆಗೈದು ಕೊಲೆಗೈಮೆ ಗೆಲುವೆಂದರೆ ಸೋಲುವವರ ಸಂತಾಪ.
ವಿಜಯಿಗಳ ಹೆಮ್ಮೆ. ನನ್ನ ಆಳ್ವಿಕೆಯ ತುತ್ತ ತುದಿಯಲ್ಲಿ, ಕೊನೆ ಕೊನೆಯಲ್ಲಿ ಅಥವಾ ಅಂತ್ಯದಲ್ಲಿ ವೀರಾತ್ಮರು ಎಷ್ಟೊಂದು ಅಳಿದು ಹೋದರು. ಶಿವಶಿವ, ಮಸಣ ನಮಗೆ ಈ ಚರಮ ಸೋಪಾನವಾಯಿತೆ. ಈ ತಿರೆಯನ್ನು ಅಗಲುವ ಮುನ್ನ ನೆತ್ತರಲ್ಲಿ ಕಾಲು ತೊಳೆಯುವಂತಾಯಿತೆ. ಛಲದಂಕ ಮಲ್ಲರು ಎಷ್ಟೊಂದು ಆಳಿದರು, ಪುಣ್ಯಾತ್ಮರು ಎಷ್ಟೊಂದು ಆಳಿದರು, ತರುಣರು ಎಷ್ಟೊಂದು ಮಡಿದರು. ದ್ವಾಪರಯುಗದ ಮಹಾವ್ಯಕ್ತಿಗಳಾದ ಆಚಾರ್ಯ ಭೀಷ್ಮ, ಕರ್ಣ, ದ್ರೋಣ, ಅಭಿಮನ್ಯು ಮಹಾವೀರರೆಲ್ಲರೂ ಸಮರಾಗ್ನಿಯಿಂದ ಬೆಂದ ಕೂಳಿನಂತೆ ಬೂದಿಯಾದರು. ಕೌರವ ಮಹಾನುಭಾವ ಹಗೆಯ ಮೋಸಕ್ಕೆ ಸಿಕ್ಕಿ ತೊಡೆಒಡೆದು ನೆಲಕ್ಕುರುಳಿದ್ದಾನೆ. ಕಪಟತನದ ಕಾಳಗದಲ್ಲಿ ಕರ್ಣನಿಗೆ ಅಳಿವಾಯಿತು. ಧರ್ಮರಾಯನಾಡಿದ ಮುಗ್ಧ ಮಿಥ್ಯೆಯನ್ನು ನಂಬಿ ದ್ರೋಣ ಬಲಿಯಾದನು. ಹೀಗೆ ದ್ವಾಪರ ಚಿಂತಿಸುತ್ತಾನೆ. ಕಣ್ಣು ಮುಚ್ಚಿ ಕಣ್ಣು ತೆರೆದು ನಿಟ್ಟುಸಿರು ಬಿಡುತ್ತಾನೆ, ಅಳಲುತ್ತಾನೆ, ದುಃಖಿಸುತ್ತಾನೆ. ನಂತರ ದ್ವಾಪರ ಮೇಲೆ ನೋಡಿ ಹೀಗೆ ಹೇಳುತ್ತಾನೆ: ಇಳಿದು ಬಾ ಕತ್ತಲೆಯೇ, ಬಾನ ಹೊಡೆಯಿಂದ ಇಳಿದು ಬಾ. ಮುಸುಕು ಮಸಣವನ್ನು ಕುರುಕುಲಾರ್ಕನ, ಅಂದರೆ ಕುರುಕುಲಕ್ಕೆ ಸೂರ್ಯನಂತಿರುವ ಕೌರವೇಂದ್ರನ ಚರಮ ದುರವಸ್ಥೆಯನ್ನು ಸಹಿಸಲಾಗದೆ ಪಡುಗಡಲಿಗೆ ಇಳಿದನೇ ಇಳಿದ ಸೂರ್ಯನೇ ನೀನು ಮರಳಿ ಮೂಡಿದರೂ ನಿನ್ನ ಹೊಂಗಿರಣಗಳಿಂದ ಈ ಭಯಂಕರ ದೃಶ್ಯವನ್ನು ಮರಳಿ ಬೆಳಗದಿರು. ಇನ್ನು ಇದು ಕುರುಕ್ಷೇತ್ರವಲ್ಲ, ಇಳೆಯ ಬಲುಮಸಣ ಎಂದು ತನ್ನ ಸುತ್ತಲೂ ಎಲ್ಲೆ ತೋರದೆ ಹಬ್ಬಿರುವ ಹೆಮ್ಮಸಣವನ್ನು ಎವೆಯಿಕ್ಕದೆ ನೋಡಿ ಅಂತರ್ಮುಖಿಯಾಗಿ ನಿಲ್ಲುತ್ತಾನೆ. ಸುಂದರ ಭದ್ರಾಕಾರನಾದ ಕಲಿ ಪ್ರವೇಶಿಸಿ ಸುತ್ತಲೂ ದೃಷ್ಟಿಸಿ ನೋಡಿ ದೂರ ನಿಂತ ದ್ವಾಪರ ದೇವನನ್ನು ಗುರುತಿಸಿ ಮೆಲ್ಲ ಮೆಲ್ಲನೆ ಅವನ ಬಳಿ ಸಾರುತ್ತಾನೆ. ಆತನಿಗೆ ತುಸು ಬಳಿಯಲ್ಲಿ ನಿಂತು ಸ್ವಲ್ಪ ಹೊತ್ತು ನಿರೀಕ್ಷಿಸುತ್ತಾನೆ. ದ್ವಾಪರ ಯಾವುದೋ ವಿಚಾರದಲ್ಲಿ ತಲ್ಲೀನನಾಗಿ ಬಾಹ್ಯ ಪ್ರಪಂಚವನ್ನೇ ಮರೆತು ಬಿಟ್ಟಿರುವ ಎಂದು ತಿಳಿದು ಗಂಭೀರವಾಗಿ ಸಂಬೋಧಿಸಿ ಎಚ್ಚರಿಸುತ್ತಾನೆ. ತನ್ನ ನಂತರದ ಯುಗಪುರುಷ ಕಲಿದೇವನಿಗೆ ದ್ವಾಪರ ತನ್ನ ಕೊನೆಗಾಲದ ದುರಂತವನ್ನು ದುಃಖತಪ್ತನಾಗಿ ಕಲಿಪುರುಷನಿಗೆ ಬೆರಳು ಮಾಡಿ ತೋರಿ ತೋರುತ್ತಾನೆ. ಕಲಿಮುರು ಕಲಿಪುರುಷ ದ್ವಾಪರನನ್ನು ಸಮಾಧಾನಪಡಿಸುತ್ತಾನೆ. ನಂತರ ದ್ವಾಪರ ಕಲಿಪುರುಷನಿಗೆ ತನ್ನ ಅಧಿಕಾರವನ್ನು ವಹಿಸಿಕೊಡುತ್ತಾನೆ. ಕಲಿ ದ್ವಾಪರನಿಂದ ತನ್ನ ಅಧಿಕಾರವನ್ನು ಪಡೆದು ನೀನಿತ್ತುದಂ ಸಂತಸದಿ ಕೈಗೊಂಡು ಎನ್ನುಜ್ಜಗಂ ಗೈವೆನ್ ಎಂದು ದ್ವಾಪರನನ್ನು ಇನ್ನಷ್ಟು ಸಮಾಧಾನಪಡಿಸುತ್ತಾನೆ. ನಂತರ ದ್ವಾಪರ ಕಲಿಪುರುಷನಿಂದ ಕಲಿಯುಗದ ಪಾರಮ್ಯವನ್ನು ತಿಳಿದು ಆತನನ್ನು ಬೀಳ್ಕೊಳ್ಳುತ್ತಾನೆ.
ಇನ್ನು ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, ಯುದ್ಧ ಉಂಟು ಮಾಡುವ ಸರ್ವನಾಶವನ್ನು ನಾಟಕದಲ್ಲಿ ಬರುವ ಸಾಮಾನ್ಯ ಜನರು ಹೇಗೆ ಪ್ರತಿಕ್ರಿಯಿಸಿದ್ದಾರೆ ವಿವರಿಸಿರಿ. ಅಥವಾ ಯುದ್ಧ ಉಂಟು ಮಾಡುವ ಸರ್ವನಾಶವನ್ನು ಮುದುಕಿ ಮತ್ತು ಮಾತೆಯರು ಪ್ರತಿಕ್ರಿಯಿಸುವುದು ಹೇಗೆ ವಿಶ್ಲೇಷಿಸಿರಿ. ಅಥವಾ ಯುದ್ಧದಿಂದುಂಟಾಗುವ ಸರ್ವನಾಶದ ಸ್ಥಿತಿ ಮುದುಕಿ ಮಾತೆಯರ ಸಂಭಾಷಣೆಯಲ್ಲಿ ಹೇಗೆ ವ್ಯಕ್ತವಾಗಿದೆ ವಿವೇಚಿಸಿರಿ. ಉತ್ತರ ಈ ರೀತಿ ಇದೆ. Kuvempu ಬರೆದಂತಹ ಸ್ಮಶಾನ ಕುರುಕ್ಷೇತ್ರಂ ಈ ನಾಟಕದಲ್ಲಿ ಚಿತ್ರಿತವಾಗಿರುವಂತಹ ಸಾಮಾನ್ಯ ಜನರೆಂದರೆ ಯುದ್ಧದಲ್ಲಿ ತನ್ನ ಮಗನನ್ನು ಕಳೆದುಕೊಂಡ ಮುದುಕಿ ಮತ್ತು ತನ್ನ ಗಂಡನನ್ನು ಕಳೆದುಕೊಂಡ ಮಾತೆ. ಇವರಿಬ್ಬರೂ ಇಲ್ಲಿ ಜನಸಾಮಾನ್ಯರ ಪ್ರತಿನಿಧಿಯಾಗಿದ್ದಾರೆ. ಇವರ ಸಂಭಾಷಣೆಯ ಮೂಲಕ ಯುದ್ಧದಿಂದ ಉಂಟಾದ ಸರ್ವನಾಶ ಯಾವ ರೀತಿಯದ್ದು ಎನ್ನುವುದನ್ನು ಎನ್ನುವುದನ್ನು ನಾವಿಲ್ಲಿ ತಿಳಿದುಕೊಳ್ಳಬಹುದು. ಯುದ್ಧದ ಸರ್ವನಾಶದಲ್ಲಿ ಮುತ್ತೈದೆಯರು ವಿಧವೆಯರಾಗುವ ಹಾಗೂ ಮಕ್ಕಳು ತಂದೆಯನ್ನು ಕಳೆದುಕೊಂಡು ಅನಾಥರಾಗುವ ದುರಂತವೂ ಕೂಡ ಒಂದು. ಈ ದುರಂತಕ್ಕೆ ಇಲ್ಲಿ ಮಾತೆ ಮತ್ತು ಅವಳ ಕಂದ ಇಲ್ಲಿ ಜ್ವಲಂತ ನಿದರ್ಶನರಾಗಿದ್ದಾರೆ. ಶಿವಶಿವ, ಸಾವಿನ ಮೌನಕ್ಕಿಂತಲೂ ಬಾಳಿನ ಗೋಳೆ ಲೇಸಲ್ಲೇ ಎಂಬ ಮಾತೆಯ ಈ ಒಂದು ಮಾತೇ ಸಾಕು. ಯುದ್ಧದಿಂದ ಉಂಟಾಗುವ ಸರ್ವನಾಶವನ್ನು, ಅದರ ಭೀಕರ ಪರಿಣಾಮವನ್ನು ಈ ಮಾತಿನಲ್ಲೇ ನಾವು ಕಣ್ ತಿಳಿಯಬಹುದು. ಇಲ್ಲಿ ಯುದ್ಧದಿಂದಾಗುವ ಭೀಕರ ಸಾವಿಗಿಂತ ಬಾಳಿನ ಗೋಳೆ ಒಳಿತೆನಿಸುತ್ತದೆ. ಎಂದರೆ ಯುದ್ಧದಿಂದುಂಟಾಗುವ ಸರ್ವನಾಶದ ಫಲ ಅಥವಾ ಪರಿಣಾಮವೆಂದರೆ ಬಾಳಿನ ಗೋಳು. ಆದರೆ ಯುದ್ಧದಿಂದ ಲಭಿಸುವ ಸಾವಿನ ಭೀಕರತೆ ಈ ಬಾಳಿನ ಗೋಳಾದರೂ ಬೇಕು. ಆದರೆ ಈ ಸಾವಿನ ಭೀಕರತೆ ಅಥವಾ ಭೀಕರ ಸಾವು ಬೇಡ ಎನ್ನುವಂಥದ್ದು. ಅಷ್ಟೇ ಅಲ್ಲ, ಇದರ ಇನ್ನೊಂದು ದುರಂತ ಪರಿಣಾಮವೆಂದರೆ ಯುದ್ಧದಲ್ಲಿ ಮಡಿದ ವೀರ ತನ್ನೆಲ್ಲ ಸಂಬಂಧಗಳನ್ನು ಕಳಚಿಕೊಳ್ಳುವುದು. ಮಾತೆಯೇ ತನ್ನ ಕಂದನಿಗೆ ಹೇಳುವ, ಈಗಳೀತಂಗೆ ಪಿತೃತ್ವಮಿಲ್ಲ, ಪತಿತ್ವಮಿಲ್ಲ, ಬಂಧುತ್ವಮಿಲ್ಲ, ಶತ್ರುತ್ವಮಿಲ್ಲ, ಈತನಿಗಳನ್ನನೂ ಅಲ್ಲ ತಮ್ಮನೂ ಅಲ್ಲ. ಈ ಮಾತಿನಲ್ಲಿ ಇದು ಬಹು ಸ್ಪಷ್ಟವಾಗಿ ವ್ಯಕ್ತವಾಗಿದೆ. ಈಗವನು ಮಾತೆ ಹೇಳುವಂತೆ ಸತ್ತ ಸುಡುಗಾಡಿನ ಹೆಣ, ಈತನಿಗೊಂದು ಬರಿಯ ಎಲುಬು ಬಾಡುಗಳ ಗೂಡು. ಬರುವವರು ಹೇಳದಿಹ, ಇರುವವರು ಕಾಣದಿಹ, ಹೋದವರು ಬಾರದಿಹ, ಸಾವಿನ ನಾಡು ಇವನಿಗೆ ಬೀಡು. ಇದು ಯುದ್ಧದಿಂದ ಯುದ್ಧದಿಂದ ಉಂಟಾಗುವ ಸರ್ವನಾಶದ ಬಹುದೊಡ್ಡ ದುರಂತ ಸ್ಥಿತಿ.
ಮಾತೆಯ ಸಂಭಾಷಣೆಯಿಂದ ಯುದ್ಧದ ಸರ್ವನಾಶತ್ವವನ್ನು ಈ ರೀತಿ ಮನಗಾಣುವ ನಾವು ಮುದುಕಿಯ ಸಂಭಾಷಣೆಯಿಂದ ಅದರ ಇನ್ನೊಂದು ಭೀಕರ ಮುಖವನ್ನು ಮನಗಾಣುತ್ತೇವೆ. ಹಣ್ಣು ಹಣ್ಣು ಮುದುಕಿಯೊಬ್ಬಳು ಕುರುಕ್ಷೇತ್ರ ರಣರಂಗದಲ್ಲಿ ತನ್ನ ಮಗನನ್ನು ಹುಡುಕಲು ಬರುತ್ತಾಳೆ. ಆಕೆಯ ಮಗ ಕೌರವ ಪಕ್ಷದಲ್ಲಿ ನಿಂತು ಹೊಡೆದಾಡಿ ಮಡಿದ ಕಾಲಾಳುಗಳಲ್ಲಿ ಒಬ್ಬ. ತನ್ನ ಮಗನ ಈ ದುರಂತ ಸಾವಿಗೆ ಆಳರಸರ, ಅವರ ಅಧಿಕಾರಿಗಳ ಸಾಮ್ರಾಜ್ಯದಾಹವೇ ಮೂಲ ಕಾರಣ ಎಂಬುದು ಈ ಮುದುಕಿಯ ದಿಟ್ಟ ನಿಲುವು. ಇದನ್ನು ಅವಳ ಈ ಕೆಳಗಿನ ಮಾತುಗಳೇ ಬಹು ಸ್ಪಷ್ಟಪಡಿಸುವುದನ್ನು, ಜ್ವಲಂತ ನಿದರ್ಶನಗಳಾಗಿರುವುದನ್ನು ನಾವಿಲ್ಲಿ ಕಾಣುತ್ತೇವೆ. ಮುದುಕಿ ತನ್ನ ಮಗನನ್ನು ಸಂಬೋಧಿಸಿ ಹೇಳುವ ಈ ಮಾತುಗಳನ್ನು ಇಲ್ಲಿ ಗಮನಿಸಿ. ನೀನ್ ತುಳಿಲಾಳೆಂದು ತಿಳಿದು ದೊರೆಯ ಸೇನಾಧಿಕಾರಿಗಳು ನನ್ನೆಡೆಗೆ ಬಂದು ನೂರಾರು ಸವಿನುಡಿಗಳಿಂ ಕವಡಾಸೆಗಳಿಂ ಬೆನ್ನನ್ ತಟ್ಟಿ ಬೋಳೈಸಿ ದೇಶಾಭಿಮಾನಂ ಸ್ವಾಮಿ ಭಕ್ತಿ ಧರ್ಮ ನಿಷ್ಠೆ ಕ್ಷಾತ್ರ ಧರ್ಮ ಮೊದಲಿಹ ಸಮಯಕ್ಕೊದಗುವ ಉಪಾಯ ವೇದಾಂತಮಂ ಪೇಳ್ದು ನಿನ್ನನ್ ಕೊಂಡೊಯ್ದರು. ನಾನು ಮಾತಿಗೆ ಮರುಳಾದೆನು. ಈಗಳೆಲ್ಲಿ ಆ ತತ್ರ ತತ್ರಂಗಳಂ ಆ ಅಧಿಕಾರಿಗಳು ಅಭಕ್ತಿ ಧರ್ಮಾಭಿಮಾನಿಗಳಂ ಎಲ್ಲ ಬರಿಪುಸಿಯಲ್ತೆ ತಿಳಿಯದರ್ಗೆ ತಿಳಿದವರೊಡ್ಡುವ ಬಲೆ ಬಲೆ ಉರುಳಲ್ಗಳಿಂಗಳಲ್ತೆ ಅಂತುಂ ಶ್ರೀಮಂತರ ಕಲಹಾಗ್ನಿಗೆ ಯಜ್ಞ ಪಶುಗಳು ಎಂಬಂತಹ ದರಿದ್ರರಲ್ತೆ. ಮುದುಕಿಯ ಈ ಮಾತುಗಳು ಯುದ್ಧದ ಸರ್ವನಾಶವನ್ನು ಬಹಳ ಸಮರ್ಥವಾಗಿ ಕಟ್ಟಿಕೊಡುತ್ತವೆ. ಅನಂತರ ಮುದುಕಿ ಮತ್ತು ಮಾತೆಯರ ನಡುವೆ ನಡೆಯುವ ಸಂಭಾಷಣೆಯಲ್ಲಿಯೂ ಸಹಿತ ಈ ಯುದ್ಧದ ಸರ್ವನಾಶವನ್ನು ಗಮನಿಸಬಹುದು. ನಮ್ಮ ಒಲಿಹ ಬಡಜನಗಳೆಲ್ಲ ಮಂಕುಗಳಮ್ಮ. ಪಾಂಡವರ್ ಕೌರವರ್ ನೆಲಕ್ಕೆ ಪೊಯ್ದಾಡಿದರೆ ನಮ್ಮ ಮಕ್ಕಳು ಅವರಿವರಂ ಕೆಳಗೊಂಡು ನಿಂತು ಹೆಮ್ಮೆಗೆ ಬಡಿದಾಡಿ ಮಡಿಯುವರ್. ದೊರೆಗಳ, ಅಧಿಕಾರಿಗಳ, ಶ್ರೀಮಂತರ ಸ್ವಾರ್ಥಪರತೆ ಯುದ್ಧದ ಸರ್ವನಾಶಕ್ಕೆ ಒಂದು ಪ್ರಬಲ ಕಾರಣವಾದರೆ ಬಡವರ ಅಜ್ಞಾನ ಅಥವಾ ಮಂಕುತನ ಇನ್ನೊಂದು ಬಹುದೊಡ್ಡ ಕಾರಣ ಎಂದು ನಾವು ಅವರಿಬ್ಬರ ಮಾತುಕತೆಯ ಮೂಲಕ ಗಮನಿಸಬಹುದು. ದೊರೆಗಳು, ಅಧಿಕಾರಿಗಳು, ಶ್ರೀಮಂತರು ತಮ್ಮ ಸ್ವಾರ್ಥಪರತೆ, ಸಾಮ್ರಾಜ್ಯದಾಹ ಇವುಗಳ ಕಾರಣವಾಗಿ ಬಡಜನ ಬಡಜನರ ದುರಂತ ಸಾವಿಗೆ ನಾಂದಿ ಹಾಡಿದರೆ, ಬಡವರು ಅವರ ಸ್ವಾರ್ಥಪರತೆ, ಸಾಮ್ರಾಜ್ಯದಾಹ ಕಾರಣವಾಗಿ ತಮ್ಮ ಮಕ್ಕಳು ಗಂಡಂದಿರನ್ನು ಕಳೆದುಕೊಂಡ ಕಳೆದುಕೊಂಡ ತೀವ್ರ ತಾಪಕ್ಕೆ ಶ್ರೀಮಂತಿಕೆ ಸಾಮ್ರಾಜ್ಯದಾಹಗಳನ್ನು ನಾಶವನ್ನು ಶಪಿಸುವುದು ಕೂಡ ಇಲ್ಲಿ ಅಷ್ಟೇ ಸಹಜವಾಗಿದೆ. ಮಾತೆ ತನ್ನ ಗಂಡನ ಶವವನ್ನು, ಮುದುಕಿ ತನ್ನ ಮಗನ ಶವವನ್ನು ಕಂಡಾಗ ನಡೆದುಕೊಳ್ಳುವ ರೀತಿಯಲ್ಲಿ ಇದು ಬಹು ಸ್ಪಷ್ಟವಾಗಿ ವ್ಯಕ್ತವಾಗುತ್ತದೆ.
ಮಾತೆ ತನ್ನ ಗಂಡನ ಶವವನ್ನು ಕಂಡು ತಡೆಯಲಾಗದ ದುಃಖಕ್ಕೆ ಪ್ರತಿಯಾಗಿ ಕೌರವರು ಹಾಳಾಗಲಿ ಎಂದು ಶಪಿಸಿದರೆ, ಮುದುಕಿ ತನ್ನ ಮಗನ ಸಾವಿನ ದುಃಖವನ್ನು ಸಹಿಸಲಾಗದೆ ದುಃಖಕ್ಕೆ ಪ್ರತಿಯಾಗಿ ಪಾಂಡವರು ಹಾಳಾಗಲಿ ಎಂದು ಶಪಿಸುತ್ತಾರೆ. ಸರಿ ವಿದ್ಯಾರ್ಥಿಗಳೇ, ಉಳಿದ ಪ್ರಶ್ನೋತ್ತರವನ್ನು ಇನ್ನೊಂದು ವಿಡಿಯೋದಲ್ಲಿ ಗಮನಿಸ್ತಾ ಹೋಗಿ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠ ಪದ್ಯಗಳ ಪ್ರಶ್ನೋತ್ತರವನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.